ಬೆಳಗು ಮುಂಜಾನೆ ಮೂರು ಗಂಟೆ ಆಗೈತಿ. ಬಡ ಬಡ ಅಂಗಳ ಕಸ ಹೊಡೆದು ನೀರು ಹಾಕ್ಬಿಡ್ತೇನೆ, ಬಡ ಬಡ ಕಸ ಹೊಡಿತೀನಿ. ನಸಕ್ನ್ಯಾಗ ಮೂರು ಗಂಟೆಗೆ ಎದ್ದು ಎಲ್ಲ ಮ್ಯಾಗಿನ ಕೆಲಸ ಮುಗಿಸ್ಕೊಂಡ್ರೆ ಬ್ರಾಹ್ಮಿ ಮುಹೂರ್ತದಾಗ ಪೂಜೆ ಮಾಡಕ್ಕೆ ನಮಗೆ ಟೈಮ್ ಕರೆಕ್ಟ್ ಆಗುತ್ತೆ. ಆತ ಕಸ ಹೊಡೆದಾತ, ನೀರು ಒಗ್ಗಿ ರಂಗೋಲಿ ಹಾಕಿ ಬಡ ಬಡ ಎರ್ಕೊಂಡು ಬಂದು ಬ್ಯಾಳಿಗೆದ ಇಟ್ಕೊಂಡೆ ಅಂದ್ರೆ ಬಡ ಬಡ ಆಕತ್ ಕೆಲಸ. ನೀರು ಒಂದು ಹೊಡಿತೀನಿ ಈಗ. ಚಂದ ಆತು ನೋಡಿ ರಂಗೋಲಿ. ಕಲರ್ ಹಾಕಿದ್ರೆ ರಂಗೋಲಿ ಒಂದು ಕಳ ನೋಡು, ಚಂದ ಆತು. ಅಥವಾ ಬಡ ಬಡ ಹೇಳ್ತೀನಿ, ಮತ್ತು ನೋಡಿದ್ರೆ ಆತು. ಸಂಜೆ ಮುಂದೆ ಹಾಕೋದಾದ್ರೆ ಇನ್ನೊಮ್ಮೆ ಹಾಕಕ್ಕೆ ಬರ್ತೈತಿ. ಬಡ ಬಡ ಜಳಕಕ್ಕೆ ಹೋಗ್ತೀನಿ ಈಗ. ಫ್ರೆಂಡ್ಸ, ನಾ ಹಾಕಿದ ರಂಗೋಲಿ ಹೆಂಗಾಗೈತೆ ಅಂತಂದು ಕಮೆಂಟ್ ಮಾಡಿರಿ. ಸರಸ್ವತಿ, ಯವ್ವ ಬನ್ನಿ, ಇದನ್ನ ರಂಗೋಲಿ ಹಾಕಕತ್ತಿದ್ನ್ಯಾ. ಆತು ಬನ್ನಿ ಬನ್ನಿ. ಏನಿಲ್ಲ, ಒಲಿ ಮ್ಯಾಗ ನೀರು ಕಾಯ್ಕಿಟ್ಟಿದ್ದೆ ಜಳಕಕ್ಕೆ, ಆರ್ತವು ನಂದು ಆತ. ನಾ ಬೆಳಗ್ಗೆ ಇಡಾಕತ್ತೇನಿ, ನೀ ಬಾ, ಬಡ ಬಡ ಹೋಬಾ. ಹ್ಞೂ ಯವ್ವ ಬಂದೆ.
ಬ್ಯಾಳಿ ಇನ್ನೊಂದು ಈಟ್ ಇದೈತಿ, ಬಿರುಸೈತಿ. ಇನ್ನೂ ಸ್ವಲ್ಪ ಮೆತ್ತಗಾಗ್ಬೇಕು ಹೋಳ್ಗಿಗೆ. ಮತ್ತೆ ಬಿರುಸು ಬಿರುಸಿದ್ರ ಮಾಡೋ ಹರಿತಾವು. ಇನ್ನೊಂದು ಚೂರು ಇನ್ನೊಂದು ಕುದಿ ಕುದಿಸಿ ಸ್ವಲ್ಪ ಅರಿದ್ಮ್ಯಾಗ ಮಿಕ್ಸರ್ ಮಾಡ್ಕೊಂಬಿಟ್ರಾತ. ಸರಸ್ವತಿ
ಬನ್ನಿಯವ್ವ, ಪೂಜೆದು ಸಜ್ಜು ಮಾಡ್ಕೊಕತ್ತಿದ್ದೆ, ಬಂದೆ.
ಏನವ ಇದೇ ಬ್ಯಾಳಿ ಕುದೀತೆ, ಒಂಚೂರು ಅರಿದ್ಮ್ಯಾಗ ಒಂದಿಟ್ಟು ನೀನ ಮಿಕ್ಸರಿಗೆ ಹಾಕಿ ಕೊಟ್ಬಿಡುವ. ನಂಗೆ ಮಿಕ್ಸರ್ನಾಗ ಹಾಕಕ ಒಳಗ ರುಬ್ಬಿರ್ತೇನೆ ಅಲ್ಲಿ, ಆಕಿನ ಹಾಕಿ ನನಗೆ ರೂಢಿನ ಇಲ್ವಾ ಮಿಕ್ಸರಿಂದ. ನೀವು ಮಿಕ್ಸಿ ಒಂದು ಮಾಡಿಕೊಡು, ನಾ ಉಳ್ಕಿದ್ದೆಲ್ಲ ಸಾರು, ಅನ್ನ, ಬದ್ನಿಕಾಯಿ ಪಲ್ಯ, ಹೋಳ್ಗಿ, ಇದನ್ನ ಬಜ್ಜಿ, ಗಾರ್ಗಿ, ಹಪ್ಪಳ, ಶಾಣಿಗೆ ಎಲ್ಲ ನಾ ಮಾಡ್ಕೊಡ್ತೇನೆ. ನೀ ಏನು ಅಡುಗೆದ ಚಿಂತೆ ಮಾಡಕ್ ಹೋಗ್ಬೇಡ. ನೀ ಏನು ಪೂಜೆ ಸಜ್ಜು ಮಾಡೋದೈತಲ್ಲ ಮಾಡ್ಕೊ. ಬ್ರಾಹ್ಮಿ ಮುಹೂರ್ತದಾಗ ಓದ್ಬೇಕು, ಆರರ ಒಳಗೆ ಓದೋ ಚಲೋ. ನಾವು ಅಷ್ಟು ಅಡುಗೆ ಮಾಡ್ಕೊಡ್ತೇನೆ ನಿನ್ಗೆ. ಅಲ್ಬೇ, ನಿನ್ಗೊಟ್ಟು ಕೈಯಾಗ ಆಸರಾಕಿದ್ನಿ ಬಿಡ, ಒಬ್ಬಾಕೆ ಹಾಕಿ ಆಮೇಲೆ ಪೂಜೆ ಸಜ್ಜು ಮಾಡ್ಕೋತಿದ್ನಲ್ಲ ನಾನು. ಬೇಡ ಬೇಡ, ಮತ್ತೆ ಇಲ್ಲಿ ನಿಂತ್ರ ಮತ್ತೆ ಅದು ಲೇಟ್ ಆಗತ್ತೆ ಪೂಜೆ. ಹೋಗು, ನಂಗೇನು ಮಾಡಿ ರೂಢ ಐತೆ. ನೀನು ಪೂಜೆದ್ದು ಇದನ್ನ ಮಾಡ್ಕೊ, ನಾನು ಇದೊಟ್ಟು ರುಬ್ಬಿ ಕೊಟ್ಬಿಡ, ನಾ ಹೋಳ್ಗೆ ಮಾಡಿ ತೆಗೆದು ಉಳ್ಕಿದೆಲ್ಲ ಕೆಲಸ ಮಾಡ್ಕೋತೇನೆ. ಹ್ಞೂ ಆತು ಹಂಗಾರೆ. ಏ ಯಾಕ ಚಿಸ್ ಚಿಸ್ ಅನ್ನತೈತಿ? ಏನು ತಳಗಳು ಹಿಡಿತೇನ ಪಲ್ಯ? ನೋಡೋಣ ತಡಿ. ಹ್ಞೂ ಇಲ್ಲ ಇಲ್ಲ, ತಳ ಹಿಡಿದಿಲ್ಲ. ನೀರು ಈಗ ನಂದು ಕೈಯನ್ನು ಸಿಡಿದು ನಾವು ಅಲ್ಲಿಗೆ, ಅದಕ್ಕೆ ಹಂಗೆ ಆತದ. ಅಥವಾ ಪಲ್ಯ ಬದ್ನಿಕಾಯಿ ಪಲ್ಯ ಒಂದು ಆತು, ಸಾರಿಗೆ ಒಂದು ಇಟ್ಬಿಡು ನನ್ನ ಒಗ್ಗರಣೆ. ಸರಸ್ವತಿ, ಎರಡು ಚರಿಗೆ ಅಷ್ಟು ಮಾಡ್ಯಾನ ನೋಡು ಸಾರು, ಸಾಕಾಕತ್ತಲ್ಲ?
ಯವ್ವ ಸಾಕು ಸಾಕು, ಎರಡು ಎರಡು ಚರ್ಗಿದ ಸಾಕಾಳ, ಭಾಳ ಉಳಿದ್ರೆ ಮತ್ತೆ ಹೊರ ಕೊಡುವಂಗಿಲ್ಲಲ್ಲ, ಇವತ್ತು ತುಂಬ ದಡಿ ಮಾಡಿರ್ತೀವಿ, ಸಾಕಾಳ. ಯವ್ವ ಅತ್ತಿಯರು ಕುಕ್ಕರ್ನಾಗಿಂದ ಉಣ್ಣೋದಿಲ್ಲ, ಗಡಿಗ್ಯಾಗ ಮಾಡ್ಬಿಡು ಅನ್ನ.
ಹ್ಞೂ, ಇದ್ರಾಗ ಮಾಡೇನ, ಮಣ್ಣಿನ ಪಾತ್ರೆಗ ಮಾಡೇನ.
ಹ್ಞೂ ಬೇ ಆತ. ಏನ್ರ ಕೊಡ್ಲೇನು ಕೈಯಂದು? ಒಳ ಮಳೆ ಎದ್ದೆದ್ದು ಕುಂದ್ರ ಬಿಡ, ಕಾಲು ನೋದವ್ ನೀನು.
ಏನಿಲ್ಲ, ಎಲ್ಲೇ ತಗೋತೀನಿ ನಾನು, ನೀ ಪೂಜೆದ್ ಮಾಡ್ಕೊ. ಹೋಳ್ಗಿ ಮಾಡೋದು ಮುಗಿದ್ರು ಅನ್ನ ಇನ್ನು ಕುದಿವಲ್ತು ನೋಡ, ಭಾಳ ಪ್ರಮಾಣ ಅಲ್ಲ ಮತ್ತೆ. ಏನು ಹೋಳ್ಗಿ ಐದು ಹೋಳ್ಗೆ ಮಾಡೇನಿ. ಆಮೇಲೆ ಗಂಡ್ಮಕ್ಳು ಬಂದಾಗ ಬಿಸಿದು ಮಾಡಿದ್ರತ್ತ ಹುಣಗಾನ ತೆಗೆದಿಟ್ಟೇನಿ, ಆಮೇಲೆ ಹಿಟ್ಟನ್ನು ತೆಗೆದಿಟ್ಟೇನಿ. ಸುಳ್ಳು ಆರಿದ್ರೆ ಇದಾಗಂಗಿಲ್ಲ. ಈಗ ಇನ್ನೊಂದನೇ ನಾಲ್ಕು ಗಂಟೆ ಆಗೈತಿ. ಈಗ ಪೂಜೆಕಂತಂದು ಮಾಡಿದ್ರೆ ಮಾಡೇನೆ. ಹ್ಞೂ ಸಾಕು ಹಂಗಾರೆ ಇಷ್ಟ, ಆಮೇಲೆ ಮಾಡ್ಕೊಟ್ರತ್.
ಯವ್ವ, ಎಷ್ಟು ಹೊತ್ತು ಮಾಡಿದ್ವಿ ಯವ್ವ ಅಡಿಗೆ ಎಲ್ಲ ನೀನು?
ಅಯ್ಯವ್ವ ಏಟತ್ ಏ ಇನ್ನೂ ಜಗ್ ಮಾಡ್ತಿದ್ವಿ ಯವ್ವ ನಾವು. ನೀವು ಸಣ್ಣವಿದ್ದಾಗ ದೊಡ್ಡ ದೊಡ್ಡ ಒಂದು ಡಬ್ರಿ ಇಟ್ರೆ ಇನ್ನೊಂದು ಒಲಿ ಮ್ಯಾಗ ಇಡಾಕ ಬರ್ತಿದ್ದಿಲ್ಲ, ಅಷ್ಟು ದೊಡ್ಡ ದೊಡ್ಡ ಡಬ್ರಿ ಇಟ್ಟು ಮಾಡ್ತಿದ್ವಿ. ನಿಮ್ದು ಏಟ್ ಬಿಡ ಯವ್ವ ಅಡಿಗೆ.
ಎಡೆ ಪೂರ್ತ ಕಷ್ಟ ಮಾಡಿ ಇಲ್ ಬೇ ಹೋಗಿ.
ಹ್ಞೂ ಐದ ಮಾಡೇನ್ ನೋಡ ಈಗ ಎಡೆ ಅಷ್ಟು ಇಡೀ ಗಂಡ್ಮಕ್ಳು ಬಂದಾಗ ಬಿಸಿ ಮಾಡಿದ್ರ ಆತ ಅನ್ನದಾತ. ಇನ್ನೊಂದು ಚೂರು ನೀರ್ ಐತಿ ಅದ ಹೋತಂದ್ರ ಇಳಿ ಬಿಡ್ತೇನಿ. ನೀನು ನಡಿ, ಪೂಜೆದ ಏನು ಓದೋದೈತೆ ನೋಡಿ ಮಾಡಿ ಹೋಗಂಗಾರ.
ಹ್ಞೂ ಬೇ.
ತಲೆ ತೊಳ್ಕೊಂಡಿಲ್ಲ?
ಹ್ಞೂ ಬೇ, ತಲೆ ತೊಳ್ಕೊಂಡೇನಿ. ಮತ್ತೆ ಹಂಗ ಮಡಿದು ಮಾಡೋದಲ್ಲ, ಎರ್ಕೊಂಡೇನ. ಹಳೇದು ಪತ್ಲ ಉಟ್ಕೊಂಡೇನೆ. ಈ ಪೂಜೆ ಮಾಡೋ ಮುಂದೆ ಚಲೋದು ಉಟ್ಕೋತೀನಿ ಬೇ.
ಹ್ಮ್ ಹ್ಮ್ ನಾನು ಅದಕ್ಕೆ ಅಂದೆ, ಆಗ ಯಾಕೆ ಕೀ ಸಾದಾ ಪತ್ಲ ಉಟ್ಟಾಳ ಅಂದೆ. ಆಮೇಲೆ ಕೇದ್ರತ್ ಬಿಡ ಅಂತ ಮರ್ತ ಬಿಟ್ಟು ನೋಡ. ಆಮೇಲೆ ಚಲೋ ದುಡು, ಆಮೇಲೆ ಮತ್ತೆ ಎಲ್ಲಾರು ಉಡಿ ತುಂಬಿಸ್ಕೋಕದ ಬರ್ತಾರ, ಚಂದ ರೆಡಿ ಆಗ.
ಹಪ್ಪಳ ಅದು ಕರೀಲೇನ್ ಬೇ?
ಏ ಇಲ್ಲ, ಕರದಲ್ಲ ಇದ್ರಾಗಿಟ್ಟೆ ನೋಡ, ಚಿಲ್ಲರ್ ಡಬ್ಬ ಕಾಣ್ತತ್ತಲ್ಲ ಇಲ್ಲಿ ಗುಣ್ಯಾಗ, ಅದ್ರಾಗ ಇಟ್ಟೇನಿ. ಕರದು ಮೆತ್ತಗ ಹಾಕವ್ ಅಂತೇಳಿ ಹಪ್ಪಳ, ಶಾಂಡ್ಗಿ, ಇದು ಬಳಕದ ಮೆಣಸಿಕಾಯಿ ಕರದ್ ಇಟ್ಟೇನಿ. ಆ ಬಜ್ಜಿನೂ ಎಲ್ಲ ಕರದು ಒಂದ್ ಡಬ್ಬೆ ಹಾಕಿಟ್ಟೇನಿ ಬಿರುಸಕ್ಕ ಅಂತೇಳಿ.
ಯವ್ವ, ನೀನು ಬಂದಂತಂದು ನನಗೆ ಎಲ್ಲ ಕೆಲಸ ಸರಳ ಆತ್ ನೋಡಿಲ್ಲ ತಂದ್ರೆ ವರ್ಷ ಒಬ್ಬೇಕೆ ಮಾಡ್ಕೊಳ್ಳೋದು ಯವ್ವ ಕೀಸರ್ಕೊಂಡಂಗೆ ಆಗೋದು ನನಗೆ. ಎಷ್ಟು ಕೈಯಾಗ ನನಗೆ ಸಹಾಯ ಆಗೈತೆ ಬೇ ಯವ್ವ ಈ ಸರ ನೀ ಬಂದು.
ಹ್ಞೂ ಮತ್ತೆ ಈ ಸಲ ಏನ ದೇವ್ರ ಕುಡಿ ಕೊಟ್ಟಂಗ, ಇಲ್ಲ ತಂದ ಆರು ಎಲ್ಲಿ ಬರ್ತಿದ್ನಿ, ಹೌದಿಲ್ಲ?
ಹ್ಞೂ ಅದು ಕರೆನ ಯವ್ವ. ನಿನಗೆ ಚಾ ಮಾಡ್ಕೊಡ್ಲೇನ? ಪಾಪ ನೀನು ನಾ ಎದ್ದಾಗ ಎದ್ದಿ ನೀನು ತಲೆ ತೊಗೊಂಡು ಕಿವಿ ಮೊದ್ಲ ನಿನಗೆ ತಂಪಾಗಿ ಬರಂಗಿಲ್ಲ. ತಡಿ, ಇಬ್ಬರಿಗೂ ಒಂದೊಂದು ಕಪ್ ಚಾ ಮಾಡ್ಕೊಂಡ್ ಬರ್ತೇನೆ.
ಇಲ್ಲೇ ಒಲಿ ಮ್ಯಾಗ ಇಡ್ತೈತ್ನಲ್ಲ.
ಬರ್ತದೆ ಗ್ಯಾಸ್ ಮ್ಯಾಗ ಎರಡು ಕಪ್ ಕಾಸ್ಕೊಡ್ ಬರ್ತೇನೆ.
ಒಲಿ ಆರ್ಸೇನೆ, ಆರಿಸಿ ಅನ್ನ ಉಂಗೊಳಕ ಬಿಟ್ಟೆ ನೋಡು ಸರಸ್ವತಿ ಇಲ್ಲೇ, ಆಮೇಲೆ ಇಳುವ ನೀನು.
ಹ್ಞೂ ಬೇವ.
ಅಲ್ಲ, ನೀನು ಮತ್ತೆ ಪೂಜೆ ಮುಗಿತನ ಚಾಪ ಕುಡಿತಿದ್ದಿಲ್ಲಲ್ಲ, ಆತನ ಓದದ ಬುಕ್ ಓದಿದೆ?
ಅಯ್ಯ ಓದಿದ್ನಲ್ ಬೇ ಆಗಲೇ. ನೀನು ಅಡುಗೆ ಮಾಡ್ತೀನಿ ಅಂದೆಲ್ಲ, ಪೂಜಾ ಸಜ್ಜು ಮಾಡ್ಕೊಂಡೆ ಎಲ್ಲ ಇದು ಮಾಡಿ ತಯಾರು ಮಾಡಿದ್ನಿ, ಓದ್ಕೊಂಡೆ ಬುಕ್ಕ ಅದನ್ನ ಓದಿದ್ನಿ. ಇದನ್ನ ಪೂಜೆ ತಯಾರಿ ಅಂತಂದ್ರೆ ನಿನಗೆ ಹೆಂಗೆ ಅನ್ಸೈತಿ? ನಾ ಇನ್ನೂ ಪೂಜೆ ಮಾಡಿಲ್ಲ ಅನಿಸ್ತೇ ನಿನಗೆ. ಇದೇ ಬಾಗ್ನ ಕೊಡೋರಿಗೆ ಪೂಜೆದು ಎಲ್ಲ ಹೊರಗೆ ನಿಂತು ಸಜ್ಜು ಮಾಡಿದ್ನಿ ಇಷ್ಟು.
ಇಲ್ಲ, ನಾನು ಪೂಜೆದ್ದು ತಯಾರಿ ಮಾಡ್ಕೊಂತ ತಯಾರು ಮಾಡ್ಕೊಂತೀನಿ ಅಂತೆಲ್ಲ, ನಾ ಹಂಗಾಗಿ ಹಂಗೆ ತಿಳ್ಕೊಂಡು ಯವ್ವ ತಂಪ್ನ ಎದ್ ಕುಟ್ಲೆ ಗಂಟ್ಲ. ಸರಸ್ವತಿ, ಈಗ ಇದನ್ ಮಾಡ, ಚಾ ಕುಡ್ದು ಎಡಿಗೆ ಎಲ್ಲ ಹೆಗಲ್ ತೊಳಿ, ಹೆಗಲ್ ತೊಳೆದು ತುಂದಡಿ ಮಾಡ್ಕೊಂಡು ನೀ ಎಷ್ಟು ಜಗಲಿ ಮ್ಯಾಗ ಮತ್ತೆ ನೋಡು, ಮನಿ ದೇವ್ರಿಗೊಂದು ಮತ್ತೆ ವರಮಹಾಲಕ್ಷ್ಮಿಗೆ ಒಂದು ಹಿಡಿತೀರ ನೋಡು, ಮಾಡ್ಕೊಂಡು ಹೋಗುವ ಹಂಗಾರ. ಹೆಗಲ್ ತೊಳಿಬೇಕು, ಹಂಗ ಹಚ್ಬೇಡ.
ಹ್ಞೂ ಬೇ ಆತ, ಹೆಗಲ್ ತೊಳೆದ ಎಡಿ ಮಾಡ್ಕೋತೀನಿ ನಾಳೆ ಎಲ್ಲ.
ನಿಮ್ಮ ಅತ್ತಿಯಾರ ಏನ್ ಮಾಡತ್ತಿದ್ರು? ಎದ್ದಾರನ ಅವರು? ಪಾಪ ಸಪ್ಪಕ್ ನಿದ್ದೆ ಹತ್ತಿರಕಿಲ್ಲ ಅವ್ರಿಗೂ.
ಹಾಂ ಎದ್ದು ಕುಂತಿದ್ರ ಮಕ್ಕೋರಿ ಏನು ಮಾಡ್ತೀರಿ? ಎದ್ದು ಆಮೇಲೆ ಜಳಕ ಅದ ಮಾಡಿ ಪೂಜಾಕ ಬಂದಾಗ ಸೀರೆ ಉಡಿಸ್ತೇನಿ, ಅವಾಗ ಇದನ್ನ ಮಾಡಿರಂತ ಕುಂದ್ರಿ ಅಂತ ಅಂತ ಹೇಳೇನಿ.
ಹ್ಮ್ ಆತ ಹಂಗಾರ. ನಮಸ್ಕಾರ ರೀ ಫ್ರೆಂಡ್ಸ್, ನಿನ್ನೆ ವಿಡಿಯೋಕ ಎಲ್ಲರೂ ಭಾಳ ಚಂದ ಇದನ್ ಮಾಡಿರಿ, ಸಪೋರ್ಟ್ ಮಾಡಿರಿ ನಮಗೆ. ಇವತ್ತಿಂದ ಏನಿದೆ ಕತೆ ಅಂತಂದ್ರೆ, ವರಮಹಾಲಕ್ಷ್ಮಿ ಮಾಡೋಕಿನ ಪೂಜೆ ಏನು ನಾವು ಓದ್ತೀವಲ್ಲ, ಅದಕ್ಕಿಂತ ಮುಂಚೆ ನಾವು ಏನು ತಯಾರಿ ಮಾಡ್ಕೋತೀವಿ, ಅಡುಗೆ ಏನೇನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಈ ಕತೆ ಐತಿ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದೇ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಒಂದು ಕಾಮೆಂಟ್ ಮೂಲಕ ಹೆಂಗೈತೆ ಅನ್ನೋ ತಿಳಿಸ್ರಿ. ನಿಮ್ಗೆ ವರಮಹಾಲಕ್ಷ್ಮಿ ನೀವು ಮನೆಯೊಳಗೆ ಹೆಂಗೆ ಮಾಡಿದ್ರಿ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ಧನ್ಯವಾದಗಳು.